ಮಕರ ಸಂಕ್ರಾಂತಿ 2026 ಸೂರ್ಯನ ಸಂಚಾರದಿಂದ ವೃಶ್ಚಿಕ ರಾಶಿಯವರಿಗೆ ಸಾಹಸ ಪ್ರಯತ್ನದಿಂದ ವಿಶೇಷ ಫಲ. ವೀಕ್ಷಕರೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಶುಭ ಮತ್ತು ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ದಾನ, ಪವಿತ್ರ ಸ್ನಾನ ಮತ್ತು ಪ್ರಾರ್ಥನೆಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ವರ್ಷದ ಮೊದಲ ತಿಂಗಳಾಗಿರುವಂತಹ Jan 14 ರಂದು ಮಕರ ರಾಶಿಗೆ ಪಾದಾರ್ಪಣೆ ಮಾಡಲಿದ್ದಾನೆ. ಮಕರ ರಾಶಿಗೆ ಸೂರ್ಯ ಕಾಲಿಡುವ ಕಾರಣದಿಂದಾಗಿ ಈ ಸೂರ್ಯ ಗೋಚರ ಪ್ರಭಾವವನ್ನು ಮಕರ ಸಂಕ್ರಾಂತಿ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಆಚರಣೆಗಳಲ್ಲಿ ಹಾಗೂ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕರ ಸಂಕ್ರಾಂತಿಗೆ ಸಾಕಷ್ಟು ಮಹತ್ವದ ಸ್ಥಾನವಿದೆ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ವೃಶ್ಚಿಕ ರಾಶಿಗೆ ರವಿ ದಶಮಾಧಿಪತಿಯಾಗಿದ್ದು ಈ ಸಂಚಾರದಲ್ಲಿ ತೃತೀಯ ಭಾವದಲ್ಲಿ ಸ್ಥಿತನಾಗುತ್ತಾನೆ. ದಶಮ ಭಾವವು ಉದ್ಯೋಗ, ಸ್ಥಾನಮಾನ ಮತ್ತು ಕರ್ಮವನ್ನು ಸೂಚಿಸಿದರೆ, ತೃತೀಯ ಭಾವವು ಸಾಹಸ, ಪ್ರಯತ್ನ, ಸಂವಹನ, ಸಹೋದರರು ಹಾಗೂ ಸ್ವಯಂಶ್ರಮದ ಸಂಕೇತ. ಈ ಸಂಯೋಗದಿಂದ ವೃಶ್ಚಿಕ ರಾಶಿಯವರಿಗೆ ತಮ್ಮ ಪ್ರಯತ್ನದ ಬಲದಿಂದಲೇ ಯಶಸ್ಸು ಸಾಧಿಸುವ ಅವಧಿ ಆರಂಭವಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸೂರ್ಯನ ಸಂಚಾರವು ಅದೃಷ್ಟವನ್ನು ತರುತ್ತದೆ. ಅದೃಷ್ಟವಿದ್ದರೆ ನೀವು ಯಾವುದೇ ಪ್ರಯತ್ನದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ನಿಮ್ಮ ಗೌರವ ಹೆಚ್ಚಾಗುತ್ತದೆ. ನಿಮ್ಮ ಮಾತಿನಿಂದ ಜನರನ್ನು ಮೆಚ್ಚಿಸುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ನೀವು ಸಿಲುಕಿಕೊಂಡಿರುವ ಹಣವನ್ನು ಮರಳಿ ಪಡೆಯಬಹುದು. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿದ್ದರೆ ಅವುಗಳು ಪರಿಹಾರವಾಗಲಿವೆ ಹಾಗೂ ಧನಲಕ್ಷ್ಮಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಈ ಸಂದರ್ಭದಲ್ಲಿ ಇರಲಿದೆ. ಸಮಾಜದಲ್ಲಿ ಮಾನ ಹಾಗೂ ಪ್ರತಿಷ್ಠೆಯ ಪ್ರತಿಷ್ಠಾಪನೆ ಆಗಲಿದೆ. ಉದ್ಯೋಗ ಅಥವಾ ಯಾವುದೇ ರೀತಿಯ ಸ್ಥಾನಮಾನಗಳಿರಲಿ, ಸಮಾಜದಲ್ಲಿ ನಿಮಗೆ ಉನ್ನತವಾಗಿ ದೊರಕಲಿದೆ. ಮಕರ ಸಂಕ್ರಾಂತಿ 2026 ವೃಶ್ಚಿಕ ರಾಶಿಯವರಿಗೆ ಸ್ವಯಂ ಪ್ರಯತ್ನ, ಸಾಹಸ ಮತ್ತು ಸಂವಹನದ ಮೂಲಕ ಯಶಸ್ಸು ನೀಡುವ ಮಹತ್ವದ ಸಂಚಾರ. ಮಾತಿನಲ್ಲಿ ಸಂಯಮ, ಧೈರ್ಯದಲ್ಲಿ ಸ್ಥಿರತೆ ಮತ್ತು ಸೂರ್ಯೋಪಾಸನೆ ಪಾಲಿಸಿದರೆ ಈ ಅವಧಿ ಉದ್ಯೋಗ ಮತ್ತು ಜೀವನದಲ್ಲಿ ಸ್ಪಷ್ಟ ಏರಿಕೆಯನ್ನು ನೀಡುತ್ತದೆ. ಸಾಹಸ, ಧೈರ್ಯ ಮತ್ತು ಕಾರ್ಯಪ್ರವೃತ್ತಿ ಹೆಚ್ಚಳ. ದಶಮಾಧಿಪತಿ ತೃತೀಯ ಭಾವದಲ್ಲಿ ಇದ್ದಾಗ ವೃಶ್ಚಿಕ ರಾಶಿಯವರಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಹೊಸ ಕೆಲಸ ಕೈಗೆತ್ತಿಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಪ್ರಯತ್ನ, ಹೊಸ ಯೋಜನೆ ಅಥವಾ ವಿಭಿನ್ನ ಮಾರ್ಗವನ್ನು ಆಯ್ಕೆ ಮಾಡುವ ಧೈರ್ಯ ಬರುತ್ತದೆ. ಈ ಕಾಲದಲ್ಲಿ ಸ್ವಯಂ ಪ್ರಯತ್ನವೇ ಯಶಸ್ಸಿನ ಮೂಲವಾಗುತ್ತದೆ. ಉದ್ಯೋಗ ಪ್ರಯತ್ನಗಳು ಮತ್ತು ಸಂಪರ್ಕಗಳಿಂದ ಲಾಭ. ತೃತೀಯ ಭಾವವು ಪ್ರಯತ್ನ ಮತ್ತು ಸಂಪರ್ಕಗಳ ಭಾವವಾಗಿರುವುದರಿಂದ ಸಂದರ್ಶನ, ಅರ್ಜಿ, ಟ್ರಾನ್ಸ್ಫರ್, ಪ್ರಾಜೆಕ್ಟ್ ಪ್ರಪೋಸಲ್ ಮುಂತಾದ ಪ್ರಯತ್ನಗಳಿಗೆ ಅನುಕೂಲಕರ ಫಲ ದೊರೆಯುತ್ತದೆ. ಮಾತುಕತೆ, ಇಮೇಲ್, ಕರೆ ಅಥವಾ ಮೀಟಿಂಗ್ ಮೂಲಕ ಕೆಲಸ ಸಾಧಿಸುವ ಅವಕಾಶಗಳು ಹೆಚ್ಚಾಗುತ್ತವೆ. ಉದ್ಯೋಗ ಬದಲಾವಣೆ ಯೋಚಿಸುತ್ತಿರುವವರಿಗೆ ಇದು ಚಲನೆಯ ಕಾಲ.
ಸಹೋದರ ಸಹೋದರಿ ಸಂಬಂಧಗಳಲ್ಲಿ ಬೆಂಬಲ. ಈ ಸಂಚಾರದಲ್ಲಿ ಸಹೋದರರು ಅಥವಾ ಸಹೋದರಿಯರಿಂದ ಸಹಾಯ, ಸಲಹೆ ಅಥವಾ ಬೆಂಬಲ ದೊರೆಯುವ ಸಾಧ್ಯತೆ ಇದೆ. ಕುಟುಂಬದೊಳಗಿನ ಸಂವಹನ ಸುಧಾರಣೆಯಾಗುತ್ತದೆ. ಕೆಲವರಿಗೆ ಸಹೋದರರೊಂದಿಗೆ ಸೇರಿ ಕೆಲಸ ಮಾಡುವ ಅಥವಾ ವ್ಯವಹಾರ ಚರ್ಚೆ ಮಾಡುವ ಸಂದರ್ಭಗಳು ಎದುರಾಗಬಹುದು. ಪ್ರವಾಸ, ಸಂಚಾರ ಮತ್ತು ಸಂವಹನದಿಂದ ಯಶಸ್ಸು. ತೃತೀಯ ಭಾವವು ಕಿರು ಪ್ರಯಾಣಗಳ ಸೂಚಕ. ಈ ಸಂಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಶಾರ್ಟ್ ಟ್ರಾವೆಲ್, ಅಧಿಕೃತ ಪ್ರವಾಸ, ಕ್ಷೇತ್ರ ಭೇಟಿ ಅಥವಾ ಸಭೆಗಳಿಂದ ಲಾಭವಾಗುತ್ತದೆ. ಮನೆಯಿಂದ ಹೊರಗೆ ಹೋಗಿ ಮಾಡಿದ ಪ್ರಯತ್ನಗಳು ಹೆಚ್ಚು ಫಲ ನೀಡುತ್ತವೆ. ಬರವಣಿಗೆ, ಮಾಧ್ಯಮ, ಮಾರ್ಕೆಟಿಂಗ್ ಕ್ಷೇತ್ರದವರಿಗೆ ಇದು ಶುಭ ಕಾಲ. ವಾಕ್ ಸಂಯಮ ಅಗತ್ಯ, ಕಠಿಣ ಮಾತು ತಪ್ಪಿಸಬೇಕು. ರವಿ ತೃತೀಯದಲ್ಲಿ ಇರುವುದರಿಂದ ಮಾತು ಸ್ವಲ್ಪ ಕಠಿಣವಾಗುವ ಸಾಧ್ಯತೆ ಇದೆ. ಅತಿಯಾದ ಕಾಠಿಣ್ಯ ಅಥವಾ ಕೋಪದಿಂದ ಮಾತನಾಡಿದರೆ ಸಣ್ಣ ವಿಷಯಗಳು ದೊಡ್ಡ ವಿವಾದಕ್ಕೆ ತಿರುಗಬಹುದು. ಸಂಯಮಿತ ವಾಣಿ ಮತ್ತು ತಾಳ್ಮೆ ಪಾಲಿಸಿದರೆ ಸಂಬಂಧಗಳು ಸುಧಾರಿಸುತ್ತವೆ. ವೃಶ್ಚಿಕ ರಾಶಿಗೆ ಪರಿಹಾರ ಮಂತ್ರ ಮತ್ತು ಸೂರ್ಯೋಪಾಸನೆ. ಈ ಸಂಚಾರದ ಕಠಿಣತೆಯನ್ನು ಶಮನಗೊಳಿಸಿ ಯಶಸ್ಸನ್ನು ಬಲಪಡಿಸಲು ಸೂರ್ಯೋಪಾಸನೆಯು ಅತ್ಯಂತ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ವೇಳೆಗೆ 11 ಅಥವಾ 21 ಬಾರಿ ಓಂ ಸೂರ್ಯಾಯ ನಮಃ ಮಂತ್ರವನ್ನು ಪಠಿಸಿ. ಪ್ರತಿದಿನ ಸೂರ್ಯೋದಯದ ವೇಳೆಗೆ ತಾಮ್ರ ಪಾತ್ರೆಯಲ್ಲಿ ನೀರು, ಅಕ್ಕಿ ಹಾಗೂ ಕುಂಕುಮ ಹಾಕಿ ಅರ್ಘ್ಯ ಅರ್ಪಿಸಬೇಕು. ಭಾನುವಾರ ಕೆಂಪು ಹೂವು ಅಥವಾ ಗೋಧಿ ದಾನದಿಂದ ಶುಭ. ಆದಿತ್ಯ ಹೃದಯ ಸ್ತೋತ್ರ ಪಠಣ ಆತ್ಮಬಲ ಹೆಚ್ಚಿಸುತ್ತದೆ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಮಕರ ಸಂಕ್ರಾಂತಿ 2026 ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.